ಸಿರಿ, ಸರಸ್ವತಿ, ಭಾರತಿ, ಸೌಪರ್ಣಿ, ವಾರುಣಿ, ಪಾರ್ವತಿ ಮುಖರು ಇರುತಿಹರು ಸ್ತ್ರೀಯರ ಒಳಗೆ ಅಭಿಮಾನಿಗಳು ತಾವು ಎನಿಸಿ ಅರುಣವರ್ಣ ಶುಭಾಂಗ ಶ್ರೀ ಸಂಕರುಷಣ ಪ್ರದ್ಯುಮ್ನ ರೂಪಗಳ ಇರುಳು ಹಗಲು ಉಪಾಸನವ ಗೈಯುತ್ತಲಿ ಮೋದಿಪರು ಅಂತ. ಹಿಂದೆ ಪುರುಷರ ಕಳೆಯವರದಿ ಅಂತಂದರು. ಪುರುಷರ ಕಳೆಯವರದಿ ಎನ್ನುವುದಕ್ಕೆ ನಾವು ಸಾಮಾನ್ಯವಾಗಿ ದೇಹಗಳಲ್ಲಿ ಅಂತ ಅರ್ಥ ಮಾಡಿದೆವು. ಸರಿ, ಅದಾಯಿತು. ಇನ್ನು ವಿಶೇಷವಾಗಿ ಸ್ತ್ರೀ ದೇಹದಲ್ಲಿ ಸ್ತ್ರೀಯರು ಮಾಡತಕ್ಕಂಥ ಉಪಾಸನೆಯನ್ನು ಇಲ್ಲಿ ತಿಳಿಸಿಕೊಡ್ತಾರೆ. ಯಾರನ್ನು, ಯಾರು ಹಿಂದೆ ಹೇಗೆ ಅದೊಂದು 7 ಜನ ಆ ದೇಹದಲ್ಲಿ ಅಭಿಮಾನ ಮಾಡಿಕೊಂಡಿರಬೇಕು ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿಯಲ್ಲಿ ಈಗ ಸ್ತ್ರೀ ದೇಹದಲ್ಲಿ ಸ್ತ್ರೀಯರು ಸ್ತ್ರೀ ದೇವತೆಗಳನ್ನು ತಮ್ಮ ದೇಹದಲ್ಲಿ ಚಿಂತನೆ ಮಾಡಬೇಕು ಅಂತಾರೆ. ಯಾರನ್ನೆಲ್ಲ? ಒಂದು ಸಿರಿ ಲಕ್ಷ್ಮಿ, ಆಮೇಲೆ ಸರಸ್ವತಿ, ಭಾರತಿ, ಸೌಪರ್ಣಿ ಗರುಡನ ಪತ್ನಿ, ವಾರುಣಿ ಶೇಷಪತ್ನಿ, ಪಾರ್ವತಿ. 6 ಜನ ಸ್ತ್ರೀಯರು ಈ ದೇಹದಲ್ಲಿ, ಸ್ತ್ರೀ ದೇಹದಲ್ಲಿ ಅಭಿಮಾನ ಮಾಡಿಕೊಂಡು ಇರಬೇಕು. ಇದ್ದು ಯಾರನ್ನು ಉಪಾಸನೆ ಮಾಡಬೇಕವರು? ಈಗ ಅಭಿಮಾನ ಯಾಕೆ ಮಾಡಬೇಕೆನ್ನುವುದನ್ನು ಮೊನ್ನೆ ದಿವಸ ನೋಡಿದ್ದೆವು. ಅವರಿಗೆ ಇದು ನನ್ನ ದೇಹ ಎನ್ನುವ ಭಾವನೆ ಬರುವಂತೆ ನಾವು ಅವರಲ್ಲಿ ಬೇಡಿಕೊಳ್ಳುವುದು. ಅವರು ಆ ದೇವತೆಗಳು ಈ ದೇಹದಲ್ಲಿ, ಸ್ತ್ರೀ ದೇಹದಲ್ಲಿ ಅಭಿಮಾನ ಮಾಡುವುದು. ಅಭಿಮಾನ ಮಾಡಿದಾಗ ಅವರಿಗೆ ಇದು ನನ್ನ ದೇಹ ಅಂತ ಭಾವನೆ ಬರುತ್ತೆ. ಚೆನ್ನಾಗಿ ಬಂದು ಅಲ್ಲಿ ಉಪಸ್ಥಿತರಾಗುತ್ತಾರೆ, ಅಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡು ಭಗವಂತನ ಉಪಾಸನೆ ಮಾಡಬೇಕು. ಯಾವ ರೂಪದ ಭಗವಂತನ ಅಂತಂದರೆ, ಹಿಂದೆ ಪುರುಷ ದೇಹದಲ್ಲಿ ಅಂತ ಹೇಳುವಾಗ ಅನಿರುದ್ಧ ಮತ್ತು ನಾರಾಯಣನ ಉಪಾಸನೆಯನ್ನು ಹೇಳಿದ್ದರೆ, ಇಲ್ಲಿ ಈಗ ಸಂಕರ್ಷಣ ಮತ್ತು ಪ್ರದ್ಯುಮ್ನ ಈ ಎರಡು ರೂಪದ ಉಪಾಸನೆಯನ್ನು ಆ ಸ್ತ್ರೀ ದೇವತೆಗಳು ಸ್ತ್ರೀ ಶರೀರದಲ್ಲಿ ಇದ್ದುಕೊಂಡು ಮಾಡಬೇಕು. ಯಾವಾಗ ಮಾಡಬೇಕು ಅಂತ ಕೇಳಿದರೆ ಇರುಳು ಹಗಲೆನ್ನದೇ ಅಂತದ್ದು. ಹಿಂದೆ ಆ ನಿಯಮ ಬಂದಿಲ್ಲ, ಇರುಳು ಹಗಲು ಅಂತ ಬಂದಿಲ್ಲ. ಈಗ ಹಾಗಲ್ಲ, ಹಗಲು ರಾತ್ರಿ ಎರಡೂ ಹೊತ್ತು ಅವರು ಸ್ತ್ರೀ ದೇಹದಲ್ಲಿ ಇದ್ದುಕೊಂಡು ಅನಿರುದ್ಧ ಮತ್ತು ಸಂಕರ್ಷಣನ ಉಪಾಸನೆಯನ್ನು ಮಾಡಬೇಕು ಅಂತ ನಾವು ಅವರಲ್ಲಿ ಪ್ರಾರ್ಥನೆ ಮಾಡುವುದು, ಅವರು ಉಪಾಸನೆ ಮಾಡುವುದು, ಆದ್ದರಿಂದ ನಮಗೆ ಮೋದ ಕೊಡುವುದು, ಅವರು ಮೋದವನ್ನು ಅನುಭವಿಸುವುದು.
ಇಷ್ಟು ಚಿತ್ರಣ ಇದರಲ್ಲಿ ಕೊಡ್ತಾರೆ. ಈಗ ಹಿಂದೆ ಹೇಗೆ ಪುರುಷ ದೇಹ ಅಂತಂದರೆ ಅದಕ್ಕೆ ಯೋಗ ಮಾಡಿ ಅದನ್ನು ಬಿಡಿಸಿ ಪುರಿ ಶೇತೆ ಇದು ಪುರುಷ ಅಂತ ಮಾಡಿಬಿಟ್ರೆ ಆವಾಗ ಅದು ಹೆಣ್ಣು ದೇಹನೂ ಆಯಿತು, ಗಂಡು ದೇಹನೂ ಆಯಿತು. ಎಲ್ಲವನ್ನು ಪುರುಷ ಎನ್ನುವ ಶಬ್ದದಿಂದ ಕರೆಯುವುದು ಅಂತ ಹಿಂದೆ ಮಾಡಿದೆವು. ಇಲ್ಲಿ ಈಗೂ ಕೂಡ ಸ್ತ್ರೀ ದೇಹದೊಳು ಅಂತ ಹೇಳಿದರೂ ಸ್ತ್ರೀಯರೊಳಗೆ ಅಭಿಮಾನಿಗಳು ತಾವೆನಿಸಿ ಅಂತೇಳಿ ಸ್ತ್ರೀ ಅಂತ ಶಬ್ದ ಮಾಡಿದರು. ಹೇಗೆ ಆವಾಗ ಹಿಂದೆ ಪುರುಷ ಅಂದರೆ ಕೇವಲ ಗಂಡು ದೇಹ ಅಂತ ಅಲ್ಲದೆ ಹೆಣ್ಣು ದೇಹವನ್ನು ಪುರುಷ ಶಬ್ದದಿಂದ ತೆಕೊಂಡೆವೋ, ಅದೇ ರೀತಿಯಲ್ಲಿ ಈಗ ಸ್ತ್ರೀ ಎನ್ನುವ ಶಬ್ದದಿಂದ ಹೆಣ್ಣು ದೇಹವನ್ನು ಮಾತ್ರ ತೆಕೊಳ್ಳದೆ ಗಂಡು ದೇಹವನ್ನೂ ಕೂಡ ತೆಗೊಳ್ಬೇಕು. ಹೇಗೆ ತೆಕೊಳ್ಳುವುದು ಅಂತ ಪ್ರಶ್ನೆ. ಪುರುಷ ಎನ್ನುವುದರಿಂದ ಹೆಣ್ಣು ದೇಹವನ್ನು ಹೇಗೋ ಒಂದು ಅರ್ಥ ಮಾಡಿ ತೆಕೊಂಡೆವಲ್ಲ, ಹೇಗೋ ಅರ್ಥ ಮಾಡಿದ್ದಲ್ಲ, ಶಾಸ್ತ್ರೀಯ ಅರ್ಥವನ್ನೇ ಮಾಡಿ ತಗೊಂಡದ್ದು. ಅದೇ ರೀತಿಯಲ್ಲಿ ಸ್ತ್ರೀ ಎನ್ನುವುದಕ್ಕೂ ಕೂಡ ಶಾಸ್ತ್ರೀಯ ಅರ್ಥವನ್ನೇ ಕೊಡ್ತಾರೆ ಶಾಸ್ತ್ರಕಾರರು. ಏನು ಮೊದಲು ಸ್ತ್ರೀ ಅಂತ ದೇಹಕ್ಕೆ ಯಾಕೆ ಹೆಸರು ಅಂತ ತಿಳ್ಕೊಳ್ಳೋಣ. ಸ್ತ್ಯಾಯತಃ ದ್ವೇ ಯತ್ರ ಸಹ ದೇಹ ಸ್ತ್ರೀ ದೇಹ ಅಂತ. ಸ್ತ್ಯಾಯತಃ ಒಟ್ಟಿಗೆ ಸೇರುತ್ತವೆ. ಯಾವುದು? ಎರಡು. ಎಲ್ಲಿ? ಎರಡರ ಮೇಲನ ಯಾವ ದೇಹದಲ್ಲಿ ಆಗುತ್ತೋ ಆ ದೇಹಕ್ಕೆ ಸ್ತ್ರೀ ದೇಹ ಅಂತ ಹೆಸರು. ಸಾಮಾನ್ಯವಾಗಿ ನೋಡೋಣ, ಸಂತತಿ ಆಗಬೇಕು ಅಂತಾದರೆ ಪುರುಷ ದೇಹದ ಧಾತು, ಸ್ತ್ರೀ ದೇಹದ ರಕ್ತ, ಇದರ ಮೇಲನ ಆಗಬೇಕು. ಎಲ್ಲಿ ಮೇಲನ ಆಗುವುದದು? ಈ ದೇಹದಲ್ಲಿ ಅಲ್ಲ, ಆ ದೇಹದಲ್ಲಿ. ಏನು ಅಂತ ಕರೆದ್ರು? ಸ್ತ್ರೀ ಅಂತ. ಸ್ತ್ಯಾಯತಃ ಎರಡರ ಮೇಲನ ಯಾವ ದೇಹದಲ್ಲಿ ಆಗುವುದು? ಸ್ತ್ರೀ ದೇಹದಲ್ಲಿ, ಹೆಣ್ಣು ದೇಹದಲ್ಲಿ ಅಲ್ವಾ? ಅಂದರೆ ಹೆಣ್ಣು ದೇಹವನ್ನು ಸ್ತ್ರೀ ದೇಹ ಎನ್ನುವ ಶಬ್ದದಿಂದ ಸಾಮಾನ್ಯವಾಗಿ ಕರೆಯುವುದು. ಆ ಪ್ರಕೃತ ಈಗ ಗಂಡು ದೇಹವನ್ನು ಕೂಡ ಈಗ ಸ್ತ್ರೀ ಅಂತ ಕರೀಬೇಕಲ್ಲ ನಾವು. ಹೇಗೆ ಹೆಣ್ಣು ದೇಹವನ್ನು ಪುರುಷ ಅಂತ ಅದೇ ರೀತಿಯಲ್ಲಿ ಗಂಡು ದೇಹವನ್ನು ಕೂಡ ಸ್ತ್ರೀ ಅಂತ ಕರಿಬೇಕಲ್ಲ, ಈಗ ಆಗಬೇಕಲ್ಲ ಗಂಡು ದೇಹವು ಕೂಡ, ಆದರೆ ಆಗುತ್ತೆ ಅದು. ಇಷ್ಟೇ ತಾನೇ. ಎರಡರ ಮೇಲನ ಯಾವ ದೇಹದಲ್ಲಿ ಆಗುತ್ತೋ ಅದಕ್ಕೆ ಆ ದೇಹಕ್ಕೆ ಸ್ತ್ರೀ ಅಂತ ಹೆಸರು ತಾನೆ. ಈ ದೇಹದಲ್ಲಿಯೂ ಕೂಡ ಎರಡರ ಮೇಲನ ಆಗುತ್ತೆ. ಏನು ಸರಿ, ನಾವು ಜ್ಞಾನ ಸಂಪಾದನೆ ಮಾಡ್ತೇವೆ. ಎಲ್ಲಿ ಸಂಪಾದನೆ ಮಾಡುವುದು? ಈ ದೇಹದಲ್ಲಿ. ವಿಪರೀತ ಜ್ಞಾನನೂ ಬರುತ್ತೆ. ಎಲ್ಲಿ ಬರುತ್ತೆ? ಈ ದೇಹದಲ್ಲಿ. ಸಮೀಚೀನ ಜ್ಞಾನನೂ ಬರುತ್ತೆ, ಸಂಶಯಾತ್ಮಕ ಜ್ಞಾನನೂ ಬರುತ್ತೆ, ವಿಪರೀತ ಜ್ಞಾನನೂ ಬರುತ್ತೆ. ವಿಪರೀತ ಜ್ಞಾನ ಅಂದರೆ ಏನು?
ಒಂದು ವಸ್ತುವನ್ನು ಅದು ಹೇಗುಂಟೋ ಅದಕ್ಕಿಂತ ವಿಪರೀತವಾಗಿ ತಿಳ್ಕೊಳ್ಳುವುದಕ್ಕೆ ವಿಪರೀತ ಜ್ಞಾನ ಅಂತ ಹೆಸರು. ಆ ಒಂದು ವಸ್ತುವನ್ನು ಅಂತ ಉದಾಹರಣೆಗೆ ಎದುರಿನಲ್ಲಿ ಹಗ್ಗ ಉಂಟು, ಏನು ಅಂತ ತಿಳ್ಕೊಂಡು ಸರ್ಪ ಅಂತ ತಿಳ್ಕೊಂಡೆ. ಆ ಶಬ್ದ ಪ್ರಯೋಗ ಹೇಗೆ? ಇದು ಸರ್ಪ ಅಂತ ಶಬ್ದ ಪ್ರಯೋಗ. ಸರಿ, ಇದು ಸರ್ಪ ಅಂತ ನಾನು ಶಬ್ದ ಪ್ರಯೋಗ ಮಾಡಿದೆ, ಅದು ಹಗ್ಗ. ಅದನ್ನು ಹಗ್ಗ ಅಂದರೆ ಅವ ನೋಡ್ತಾ ಇದ್ದಾನೆ. ತಕ್ಷಣ ನನಗಂದ, ನಿಮಗೆ ವಿಪರೀತ ಜ್ಞಾನ ಅಂದ. ಅಲ್ಲಿ ಎರಡು ಶಬ್ದಗಳ ಮೇಲನ, ಇದು ಅಂತೊಂದು ಸರ್ಪ ಅಂತ. ಅದರಲ್ಲಿ ಇದು ಅಂತೇನು ತೋರಿಸಿದ್ದೇವೆ, ಈ ವಸ್ತು ಅಂತ ಅರ್ಥ. ಇದು ಅಂತಂದರೆ ಈ ವಸ್ತು ಅಂತ ಅರ್ಥ. ಅದು ವಸ್ತು ಹೌದಲ್ವಾ? ಸರಿ ಉಂಟಲ್ಲ? ಇದು ಅಂತೇನು ಕೈ ತೋರಿಸಿ ಹೇಳಿದ್ದೇವೆ, ಈ ವಸ್ತುವು ಸರ್ಪ ಅಂತ. ಹಾಗಾದರೆ ಯಾವ ಅಂಶದಲ್ಲಿ ವ್ಯತ್ಯಾಸ ಆದದ್ದು? ಸರ್ಪ ಎನ್ನುವ ಅಂಶದಲ್ಲಿ ವ್ಯತ್ಯಾಸ ಆಯಿತು, ಈ ವಸ್ತು ಎನ್ನುವ ಅಂಶದಲ್ಲಿ ಸರಿ ಉಂಟು. ಹಾಗಾದರೆ ಇದು ಸರ್ಪ ಎನ್ನತಕ್ಕಂಥದ್ದು ಒಂದೇ ಜ್ಞಾನ. ಯಾವುದರ ಮೇಲನ? ಎರಡರ ಮೇಲನ. ಸಮೀಚೀನ ಜ್ಞಾನದ ಮೇಲನ, ವಿಪರೀತ ಜ್ಞಾನದ ಮೇಲನ. ಎಲ್ಲಿ? ಈ ದೇಹದಲ್ಲಿ. ಆದ್ದರಿಂದ ಈ ದೇಹ ಸ್ತ್ರೀ ದೇಹ. ಎಲ್ಲ ದೇಹಗಳು ಪುರುಷ ದೇಹ, ಮಾನವ ದೇಹ ಎಲ್ಲವೂ ಪುರುಷ ದೇಹ, ಎಲ್ಲವೂ ಸ್ತ್ರೀ ದೇಹ. ಆದ್ದರಿಂದ ಹೇಗೆ ಹಿಂದೆ ಪುರುಷ ಕಳೆವರದಲ್ಲಿ ಅಂತ ಹೇಳಿದಾಗ ಅಲ್ಲಿ ಪುರುಷರೇ ಅಭಿಮಾನ ಮಾಡಿಕೊಂಡು ಆ ದೇಹದಲ್ಲಿ ಎರಡು ರೂಪಗಳ ಉಪಾಸನೆ ಅಂತ ಹೇಳುವಾಗ ಅದನ್ನು ನಾವು ಸ್ತ್ರೀ ದೇಹಕ್ಕೂ ತಂದೆವು. ಅದೇ ರೀತಿಯಲ್ಲಿ ಸ್ತ್ರೀ ದೇಹದಲ್ಲಿ ಆರು ಹೆಣ್ಣು ದೇವತೆಗಳನ್ನು ಚಿಂತನೆ ಮಾಡಿಕೊಳ್ಳುವುದೇನುಂಟು, ಅದನ್ನು ಗಂಡು ದೇಹಕ್ಕೂ ತರಬೇಕು. ಯಾರದು ಅಭಿಮಾನ ಮಾಡಲಿಕ್ಕಿರತಕ್ಕಂಥ ಆರು ಜನ ಅಂತ ಕೇಳಿಬಿಟ್ರೆ ಸಿರಿ, ಸರಸ್ವತಿ, ಭಾರತಿ, ಸೌಪರ್ಣಿ, ವಾರುಣಿ, ಪಾರ್ವತಿ, ಆರು ಜನ. ಸಿರಿ ಲಕ್ಷ್ಮಿ. ಯಾಕೆ ಅವಳು ಲಕ್ಷ್ಮಿಯ ಸನ್ನಿಧಾನ ಈ ದೇಹದಲ್ಲಿ ಬೇಕು? ಅವಳಿಗೆ ಲಕ್ಷ್ಮಿ ಅಂತ ಯಾಕೆ ಹೆಸರು? ವಾದಿರಾಜರು ಇದರಲ್ಲಿ ಬರುತ್ತೆ, ಈ ಸ್ವಪ್ನ ವೃಂದಾವನಾಖ್ಯಾನದ ಒಂದು ಮಾತು ಬರುತ್ತೆ, ಲಕ್ಷ್ಮೀಂ ಲಕ್ಷಣ ಸಂಪನ್ನಾಂ. ಒಂದು ಹೆಣ್ಣುಮಗಳ ಲಕ್ಷಣ ಏನೋ, ಎಲ್ಲ ಲಕ್ಷಣಗಳಿಂದ ಕೂಡಿದ್ದರಿಂದ ಅವಳಿಗೆ ಲಕ್ಷ್ಮಿ ಅಂತ ಹೆಸರು. ಭಾರತದಲ್ಲಿಯೂ ಕೂಡ ಹೆಣ್ಮಕ್ಕಳ ಲಕ್ಷಣ ಉಂಟು, ಅದು 100ಕ್ಕೆ 100 ಇಲ್ಲ ಹೆಣ್ಮಕ್ಕಳ ಲಕ್ಷಣ. 100ರಲ್ಲಿ 99.99.
100ಕ್ಕೆ 100 ಇರುವುದು ರಮೆಯಲ್ಲಿ. ಆದ್ದರಿಂದ ಅವಳನ್ನು ಲಕ್ಷ್ಮೀ, ಲಕ್ಷ್ಮೀಂ ಲಕ್ಷ್ಮಣ ಸಂಪನ್ನ. ಭಾರತಿಯಾದರೂ ಕೂಡ ಲಕ್ಷ್ಮಣನ ಅಣ್ಣನನ್ನು ಅಪೇಕ್ಷಿಸ್ತಾಳೆ, ಲಕ್ಷ್ಮಣನ ಅಲ್ಲ, ಲಕ್ಷ್ಮಣನ ಅಪ್ಪನನ್ನು ಭಾರತಿ ಲಕ್ಷ್ಮಣನ ಅಪ್ಪನನ್ನು ಅಪೇಕ್ಷಿಸ್ತಾಳೆ, ಲಕ್ಷ್ಮಣನ ಅಣ್ಣನನ್ನು ಅಪೇಕ್ಷಿಸ್ತಾಳೆ. ಲಕ್ಷ್ಮಣನ ಅಣ್ಣ ವಾಯುದೇವರು ಅಂತ ಇಟ್ಟುಕೊಳ್ಳಿ, ಅಪೇಕ್ಷಿಸ್ತಾಳೆ. ಆದರೆ ಕೇವಲ ಲಕ್ಷ್ಮಣ ಅಗ್ರಜ ಕಾಂಕ್ಷಿಣಿ ಅಲ್ಲ ಭಾರತಿ. ಲಕ್ಷ್ಮಣನ ಅಗ್ರಜ ಅಂದರೆ ರಾಮಚಂದ್ರ. ರಾಮಚಂದ್ರ ಮಾತ್ರ ಅಪೇಕ್ಷೆ ಪಡುವವಳಲ್ಲ ಭಾರತಿ. ಸರಸ್ವತಿ ತಮ್ಮ ತಮ್ಮ ಗಂಡಂದ್ರನ್ನು ಅಪೇಕ್ಷೆ ಪಡ್ತಾರೆ. ರಮೆ ಹಾಗಲ್ಲ, ಲಕ್ಷ್ಮಣನ ಅಣ್ಣನನ್ನು ಮಾತ್ರ ಅಪೇಕ್ಷೆ ಆದರೆ ಅವಳಿಗೆ ಲಕ್ಷ್ಮೀ ಅಂತ ಹೆಸರು. ಲಕ್ಷ್ಮೀಂ ಲಕ್ಷ್ಮಣ ಲಕ್ಷಣ ಸಂಪನ್ನಾಂ ಲಕ್ಷ್ಮಣ ಅಗ್ರಜ ಕಾಂಕ್ಷಿಣೀಂ. ಆಮೇಲೆ ಲಕ್ಷಯಾಮಿ ಕ್ಷಣಂ ಲಕ್ಷದಾತ್ರಿಂ ವಿತ್ತ ಕಟಾಕ್ಷತ ಅಂತ ಸ್ವಪ್ನ ಬೃಂದಾವನ ಹಾಕಿದ್ದಾನೆ. ಅವಳನ್ನು ಲಕ್ಷಯಾಮಿ, ನನ್ನ ಗಮನ ಅವಳಿಗೆ ಬರುವಂತೆ ಮಾಡ್ತೇನೆ. ಯಾಕೆ? ಕಟಾಕ್ಷದಿಂದಾಗಿಯೇ ಲಕ್ಷ ವಿತ್ತ ದಾತ್ರಿ ಅಂತ ಒಂದು ಹುಬ್ಬು ಹಾರಿಸಿದರೆ ಸಾಕಂತೆ ಅವಳು. ಏನು ಅಂತ? ಲಕ್ಷ ವಿತ್ತವನ್ನು ಕೊಡುವ ತಾಕತ್ತುಂಟು. ಭಾರತಿಗೆ ಆ ತಾಕತ್ತಿಲ್ಲ. ಕಡೆಗಣ್ಣು ಹಾರಿಸಿದ ಕ್ಷಣಕ್ಕೆ ಇಲ್ಲ, ಕೊಡಲಿಕ್ಕಾಗೋಲ್ಲ. ಯಾಕೆ? ಮೇಲಿನವಳು ಅವಳ ಅತ್ತೆ ಕಡೆಗಣ್ಣು ಹಾರಿಸಿಲ್ಲ ಅಂದರೆ ಹೋಯಿತು. ಅತ್ತೆ ಹೇಳಬೇಕು ಕೊಡು ಅಂತೇಳಿ. ಆವಾಗ ಸೊಸೆ ಮುಂದೆ ಬರ್ತಾಳೆ. ಅತ್ತೆ ಹತ್ರ ಕೇಳದೆ ಸೊಸೆ ಕೊಡ್ಲಿಕ್ಕೆ ಹೋಗಿಬಿಟ್ರೆ ಅತ್ತೆ ಹಿಂದೆ ತರೆದು ಕರೆದು ಆ ಭಿಕ್ಷುಕನನ್ನು. ಒಂದು ಮನೆಗೆ ಒಬ್ಬ ಭಿಕ್ಷುಕ ಬಂದ ಬೇಡಲಿಕ್ಕೆ. ಅತ್ತೆ ಜಿಪುಣಳು ಅಂತಂದರೆ ಜಿಪುಣ ಶಬ್ದಕ್ಕೂ ನಾಚಿಕೆ ಆಗಬೇಕು, ಅಷ್ಟು ಜಿಪುಣಳು ಇವಳು ಈ ಅತ್ತೆ. ಸೊಸೆಗೆ ಗೊತ್ತು ಅತ್ತೆ ಬುದ್ಧಿ. ಸೊಸೆ ಏನು ಮಾಡಿಬಿಟ್ಟು ಭಿಕ್ಷೆ ಬಂದ ಕೊಡ, ಇಲ್ಲ ಈ ಮನೆಯಲ್ಲಿ ಭಿಕ್ಷೆ ಇಲ್ಲ ಹೋಗು ಅಂತ. ಆ ಸೊಸೆ ಅಭಿಪ್ರಾಯನು ಅತ್ತೆಗೆ ಖುಷಿಯಾಗುತ್ತೆ ಅಂತ. ಆದರೆ ಅತ್ತೆ ಕೇಳಿಸ್ಕೊಂಡು ಹೊರಗೆ ಬರಲು, ಭಿಕ್ಷುಕನನ್ನು ಕೊಡು ಬಾರೋ ಅಂತ ಭಿಕ್ಷುಕನನ್ನು ಕರೆದು ಬಂದ ಭಿಕ್ಷುಕ, ಈಗ ಅತ್ತೆ ಕೊಡ್ತಾರೆ ಅಂತ ಎಣಿಸಿದ್ರು. ಅತ್ತೆ ಹೇಳಿದಳು, ಈ ಮನೆಯ ಯಜಮಾಂತಿ ಅವಳಲ್ಲ ನಾನು, ನಿನಗೆ ಭಿಕ್ಷೆ ಇಲ್ಲ ಹೋಗು ಅಂತ. ಆದ್ದರಿಂದ ಕೊಡುವುದಿಲ್ಲ ಅಂತ ಹೇಳಬೇಕಾದರೂ ಕೂಡ ಮೇಲವರ ಕೃಪಾ ಕಟಾಕ್ಷ ಬೇಕು, ಕೊಡುವುದಕ್ಕೆ ಬಿಡಿ. ಆದ್ದರಿಂದ ಅದು ಪೂರ್ತಿ ಹಾಗಾದ್ರಲ್ವ ಕಟಾಕ್ಷದಿಂದಾಗಿ ಲಕ್ಷ ವಿತ್ತವನ್ನು ಕೊಡುವ ತಾಕತ್ತು ಯಾರಿಗೋ ಅವಳನ್ನೇ ಲಕ್ಷ್ಮಿ ಅಂತ ಕರೆಯುವುದು. ಆದ್ದರಿಂದ ನಮಗೀಗ ಇಷ್ಟೆಲ್ಲ ಆಗಬೇಕು ಅಂತಾದರೆ ನಾವು ಕೂಡ ಲಕ್ಷ್ಮಣನ ಅಣ್ಣನನ್ನು ನಾವು ಅಪೇಕ್ಷೆ ಪಡಬೇಕು ಅಂತಾದರೆ, ಅಪೇಕ್ಷೆ ಪಡಲಿಕ್ಕೆ ಬೇಕಾಗಿರತಕ್ಕಂಥ ಲಕ್ಷಣಗಳು ನಮ್ಮಲ್ಲಿ ಇರಬೇಕು ಅಂತಾದರೆ ಅದಕ್ಕೆ ಸಿರಿಯನ್ನು ಈ ದೇಹದಲ್ಲಿ ಚಿಂತನೆ ಮಾಡಬೇಕು. ಯಾವಾಗ ಕೂಡ ದೇಹ ತಾಂಟು ಮೋಂಟು ಅಂತ ಇದ್ದರೂ ಕೂಡ ಆಗೋಲ್ಲ, ಮತ್ತು ದೇಹಕ್ಕೊಂದು ಲಕ್ಷಣ ಅಂತ ಉಂಟು.
ನಾಲಿಗೆ ಚೆನ್ನಾಗಿ ಉರುಳಬೇಕು. ಗುರುಗಳು ಯಾವ ಅರ್ಥದಲ್ಲಿ ಏನು ಶಬ್ದ ಪ್ರಯೋಗ ಮಾಡಿದ್ದಾರೋ ಅದೇ ಅರ್ಥದಲ್ಲಿ ಆ ಶಬ್ದವನ್ನು ಕಿವಿಗೆ ಹೋಗಬೇಕು. ಗುರುಗಳು ಏನೋ ಒಂದು ಅರ್ಥದಲ್ಲಿ ಶಬ್ದ ಪ್ರಯೋಗ ಮಾಡೋದು, ಶಿಷ್ಯ ಅದಕ್ಕೇನೋ ಬೇರೆ ಅರ್ಥ ಮಾಡುವುದು, ಅಷ್ಟೇ ಆದರೆ ಅಡ್ಡಿ ಇಲ್ಲ. ಆ ಶಿಷ್ಯ ಊರಿನಲ್ಲಿ ಬೆಂಕಿ ಇಡುವುದು ಹೋಗಿ, ಆ ಗುರುಗಳು ಹೀಗೆ ಹೇಳಿದರು ಅಂಥೇಳಿ. ಅದಕ್ಕೆ ಸಿರಿ ಲಕ್ಷ್ಮಿಯ ಚಿಂತನೆ ಚೆನ್ನಾಗಿ ನಾವು ನಮ್ಮ ದೇಹದಲ್ಲಿ ಮಾಡಬೇಕು. ಆವಾಗ ದೇಹ ಶ್ರವಣದ ಲಕ್ಷಣ, ದರ್ಶನದ ಲಕ್ಷಣ, ದೇಹದ ಲಕ್ಷಣ ಎಲ್ಲ ಹೇಗಿರಬೇಕು ಹಾಗೆ ಕೊಡತಕ್ಕಂಥವಳು ಲಕ್ಷ್ಮಿ. ಆದ್ದರಿಂದ ಸಿರಿ. ಆಮೇಲೆ ಸರಸ್ವತಿ. ಸರಸ್ವತಿ ಅಂತಂದರೆ ಅವಳು ಶಬ್ದಗಳಿಗೆ ಅಭಿಮಾನಿನಿ ಸರಸ್ವತಿ. ಆದ್ದರಿಂದ ನಮ್ಮ ಬಾಯಿಯಲ್ಲಿ ಶಬ್ದ ಉಚ್ಚಾರಣೆ ಸ್ಪಷ್ಟವಾಗಿರಬೇಕು. ಹಿಂದೆ ಗರುಡ ಇದ್ದಾನೆ, ಅವನು ಶಬ್ದಗಳನ್ನು ಹೊರಡಿಸ್ತಾನೆ. ಆ ಶಬ್ದಗಳಿಗೆ ಸ್ಪಷ್ಟತೆ ಬೇಕಲ್ವ, ಅದನ್ನು ಸರಸ್ವತಿ ಕೊಡ್ತಾಳೆ, ಶಬ್ದಗಳಿಗೆ ಸ್ಪಷ್ಟತೆಯನ್ನು. ಅದು ಕೂಡ ಹೇಗೆ ಇನ್ನೂ ಬೇಕಾದರೆ ಏನು ಅಂತಂದರೆ, ಹೇಗೆ ನಮ್ಮ ಬಾಯಿಂದ ಶಬ್ದಗಳು ಬರಬೇಕು ಅಂಥೇಳಿ ಪ್ರಹರೇ ಪ್ರಹರೇ ಉಚ್ಚಾರಣಂತಲ್ಲ. ಏನು ನೀವು ನಾಳೆ ಬರಬೇಕು ಅಂತ ನಿಮಗೆ ಹೇಳೋದು, ನಿಮ್ಗೆ ಅರ್ಥ ಆಗಬೇಕಲ್ವ ಅದು ನಾನು ಹೇಳೋದು. ಹಾಂ, ನೀವು ಅಂತ ಇವತ್ತು ಹೇಳೋದು, ನಾಳೆ ಅಂಥೇಳಿ ನಾಳೆನೇ ಹೇಳೋದು, ಬರಬೇಕು ಅಂತೇಳಿ ನಾಡ್ದು ಹೇಳೋದು. ಅಷ್ಟೊತ್ತಿಗೆ ಇಲ್ಲಿ ಶ್ರಾದ್ದ ಕಾರ್ಯಕ್ರಮ ಮುಗ್ದಿರುತ್ತೆ. ಇದನ್ನೇಂತಾರೆ ಪ್ರಹರೇ ಪ್ರಹರೇ ಉಚ್ಚಾರಣ ಅಂತ ಕರೀತಾರೆ. ಏನಾಗಬೇಕು, ಒಂದು ಶಬ್ದದ ಹಿಂದೆ ಮತ್ತೊಂದು ಶಬ್ದ ಬರ್ತಾ ಇರಬೇಕು. ಸರಸರನೆ ಶಬ್ದಗಳನ್ನು ನಮ್ಮ ಬಾಯಿಯಿಂದ ಯಾರು ಹೊರಡಿಸ್ತಾಳೋ ಅವಳಿಗೆ ಸರಸ್ವತಿ ಅಂತ ಹೆಸರು. ಒಂದು ಶಬ್ದದ ಹಿಂದೆ ಮತ್ತೊಂದು ಶಬ್ದ, ಒಂದು ಶಬ್ದ ಬರುವಾಗ ಅದರ ಹಿಂದೆ ಮತ್ತೊಂದು ಶಬ್ದ ನೆನಪಾಗಿರಬೇಕು ನಮಗೆ. ಅದನ್ನು ಹೊರಡಿಸುವ ತಾಕತ್ತು ಯಾರಿಗೋ, ಯಾವ ಹೆಣ್ಮಗಳಿಗೋ ಅವಳನ್ನೇ ಸರಸ್ವತಿ ಅಂತ ಕರೆದು. ಹಾಗಾದರೆ ದೇಹಕ್ಕೊಂದು ಲಕ್ಷಣ, ಆಮೇಲೆ ಸರಸರನೆ ಶಬ್ದಗಳು ಹೊರಡಬೇಕು, ಅದಕ್ಕೆ ಸರಸ್ವತಿ. ಆ ಶಬ್ದಗಳಲ್ಲಿ ಭಾರ ಇರಬೇಕು, ಅದಕ್ಕೋಸ್ಕರ ಭಾರತಿ. ತೂಕದ ಶಬ್ದಗಳಾಗಬೇಕು, ಕೇಳುಗರಿಗೆ ಕೇಳೋಣ ಅಂತ ಅನಿಸ್ಬೇಕು. ಯಾವರೆಲ್ಲ ಕೇಳಿಸ್ಕೊಂಡು ಏನ್ರಿ ಅವರೂ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡೋದಾ ಅಂತ ಹೇಳಬಾರದು. ಅಬ್ಬ ಎಂಥ ಅರ್ಥಗರ್ಭಿತ ಶಬ್ದಗಳಪ್ಪ ಅವರದ್ದು, ಏನು ತೂಕಪ್ಪ ಅವರ ಮಾತಿಗೆ, ಭಾರ ಅಂದರೆ ತೂಕ, ಏನು ಮಹಾಭಾರತ, ಏನು ತೂಕಪ್ಪ ಅವರ ಮಾತಿನಲ್ಲಿ ಅಂಥೇಳಿ ಹೀಗೆ ಭಾರವನ್ನು ತೂಕವನ್ನು ತನೋತಿ ತಂದು ಕೊಡುತ್ತೆ. ಆದ್ದರಿಂದ ಭಾರತಿ, ಅದಕ್ಕೋಸ್ಕರ ಭಾರತಿ. ಮಾತಾಡೋರು ಇರ್ತಾರೆ, ಸರ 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 ಅಂತ ಮಾತಾಡ್ತಾರೆ. ಎಂಥದ್ದು ಏನು ಹೇಳ್ತೀರ, ಅರಳು ಹುರಿದಂತೆ ಅಂತ ನಮ್ಮಲ್ಲಿಂದು ಮಾತುಂಟು. ಅರಳು ಹುರಿದಂತೆ ಅವರು ಮಾತಾಡ್ತಾರೆ ಅಂತ. ಏನು ಪೂರ ಜೊಳ್ಳೆ, ಎಂಥದ್ದು ಇಲ್ಲ, ಅರ್ಥನೇ ಇಲ್ಲ. ಅದಕ್ಕೆ ಭಾರತಿ ಇರಲಿ, ಅದಕ್ಕೆ ತೂಕ ಕೊಡ್ತಾಳೆ, ಆ ಶಬ್ದಕ್ಕೆ ತೂಕ ಕೊಡ್ತಾಳೆ, ಭಾರ ಕೊಡ್ತಾಳೆ. ತನೋತಿ ಅಂದರೆ ವಿಸ್ತಾರ ಐತಿ, ಒಳ್ಳೆ ಅಷ್ಟೂ ಶಬ್ದಗಳಿಗೂ ಕೂಡ ಒಳ್ಳೆ ತೂಕವನ್ನು ಕೊಡುವಳಾಗ್ತಾಳೆ. ಅದಕ್ಕೋಸ್ಕರ ಭಾರತಿ. ಸಿರಿ ಆಯಿತು, ಸರಸ್ವತಿ ಆಯಿತು, ಭಾರತಿ ಆಯಿತು. ಇನ್ನು ಸೌಪರ್ಣಿ ವಾರುಣಿ.
ಆ ಶಬ್ದಗಳು ವಿಷ ಕಾರುವ ಶಬ್ದಗಳಾಗಬಾರದು. ನಮ್ಮಲ್ಲಿರುತ್ತಲ್ವೋ, ಏನು ಉಪನ್ಯಾಸ ಮಾಡ್ತೇವೆ, ಅವ ನನಗೇನಾದರೂ ಎಂದೋ ಒಂದು ಸಂದರ್ಭದಲ್ಲಿ ಅನ್ಯಾಯ ಮಾಡಿದರೆ ಆ ಉಪನ್ಯಾಸ ಟಾಂಟ್ ಅಂತ ಹೇಳ್ತೀರ ನೀವು, ಅವನಿಗೆ ತಾಂಟುಣ. ಅದನ್ನು ಏನಾದರೂ ಮಾಡಿ ಆ ವಿಷಯವನ್ನು ತರಿಸಿ, ಆ ಉಪನ್ಯಾಸ ಮಧ್ಯದಲ್ಲಿ ತರಿಸಿ ಅವನಿಗೆ ಶ್ರಾದ್ದ ಹಾಕಿ ಬಿಡ್ತೇವೆ. ಇದು ವಿಷ ಕಾರುವುದು ಅಂತ ಹೆಸರು. ಸುಮ್ಮನೆ ಅವನ ಬಗ್ಗೆ ಯಾಕೆ ಹೇಳಿ ನಮಗೇನು ಪುಣ್ಯ ಬಂತೋ ಪಾಪ ಬಂತೋ, ನಾವು ನಮ್ಮಷ್ಟಕ್ಕೆ ದೇವರ ಬಗ್ಗೆ ಹೇಳಿಕೊಂಡು ಹೋಗುವುದಪ್ಪ ಅಂತ. ನಿನ್ನ ಬೇಕಾದರೆ ಇದು ಹೇಳಿ ದೇವರ ಬಗ್ಗೆ ಹೇಳ್ತಾ ಹೇಳ್ತಾ ಹೋಗುವಾಗ ಬರೇ ದೇವರ ಬಗ್ಗೆನೇ ಹೇಳ್ತಾ ಹೋದರೆ ಅದು ಕೇಳುವವರು ಮಾತ್ರ, ಹೇಳುವವರು ಮಾತ್ರ ಕೇಳಬೇಕಾದೀತು. ಅದಕ್ಕೋಸ್ಕರ ಕೇಳುಗರನ್ನು ಸ್ವಲ್ಪ ಎಚ್ಚರಿಕೆಯಲ್ಲಿ ಇರುವಂತೆ ಮಾಡುವುದಕ್ಕೋಸ್ಕರ ಮಧ್ಯೆ ಮಧ್ಯೆ ತಮಾಷೆ ಮಾತ್ರ ಏನಾದರೂ ಹೇಳಿ, ಅದು ಬಿಟ್ಟು ಸುಮ್ಮನೆ ಮೂರನೇವನನ್ನು ಗಾಳಿಗೆ ಹಿಡಿಯತಕ್ಕಂಥ ವಾತಾವರಣ ಯಾಕೆ ಬೇಕು? ಹಾಗಾದರೆ ಆ ವಿಷ ಕಾರಬಾರ್ದು ನಮ್ಮ ಮಾತು. ಅದಕ್ಕೋಸ್ಕರ ಯಾರುವ ಸೌಪರ್ಣಿ, ಗರುಡನ ಹೆಂಡತಿ ವಿಷ. ಆಮೇಲೆ ಹಾವು, ಯಾರು ಅವಳು? ವಾರುಣಿ. ಅವಳಿಗೆ ಹೆಸರು ವಾರುಣಿ. ವರಯತೀತಿ ವಾರುಣಿ, ವೃಣೋತೀತಿ ವಾರುಣಿ, ವರಯತೀತಿ ವಾರುಣಿ. ವರಯತಿ ಅಂತಂದರೆ ನಾವು ಹೇಳತಕ್ಕಂತಹ ಮಾತನ್ನು ಕೇಳುಗರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕೇಳುಗರಿಗೆ ಅದರಿಂದ ಉಪಯೋಗ ಬೇಕು. ನಾವು ಹೇಳುಗರಿಗೆ ಮರೀಲಿಲ್ಲ ಅಂತ ಹೇಳ್ತಕ್ಕಂಥ ಪ್ರಸಂಗ ಬರಬಾರ್ದು. ಕೇಳುಗರು ಉಪನ್ಯಾಸ ಕೇಳಿದ ಮೇಲೆ ನನಗೆ ಇವತ್ತು ಇಷ್ಟು ನನ್ನ ಪ್ರಶ್ನೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿತು ಉಪನ್ಯಾಸದಲ್ಲಿ ಅಂತ ಹೇಳುವಂತೆ. ಹಾಗಾದರೆ ಅವರು ವೃಣೋತಿ, ಸ್ವೀಕಾರ ಮಾಡಬೇಕು. ಅದು ವಾರುಣಿ ಅನ್ನತಕ್ಕಂತಹ ಶಬ್ದ ಆ ಅರ್ಥವನ್ನು ಕೊಡುತ್ತೆ. ವೃಣೋತಿ, ವಾರಯತಿ, ವಾರೆ. ಅದರಿಂದ ವಧು ವರ, ವರ ಅಂತ ಹೆಸರು ಅವನಿಗೆ. ಯಾಕೆ? ವೃಣೋತಿ, ಅವಳನ್ನು ಸ್ವೀಕಾರ ಮಾಡ್ತಾನೆ. ಎಂಥ ಪ್ರಸಂಗದಲ್ಲಿ ಕೂಡ ಅವಳನ್ನು ಕೈ ಬಿಡಬಾರ್ದು, ಆದ್ದರಿಂದ ಅವನಿಗೆ ವರ ಅಂತ ಹೆಸರು. ಅದೇ ರೀತಿಯಲ್ಲಿ ವಾರುಣಿ. ಹಾಗಾದರೆ ಅವ ವರ ಯಾಕೆ ಅವಳನ್ನು ಸ್ವೀಕಾರ ಮಾಡ್ತಾನೆ? ನಮ್ಮಲ್ಲಿ ವಾರುಣಿಯ ಚಿಂತನೆ, ನಮ್ಮ ಮಾತನ್ನು ಅವರು ಸ್ವೀಕಾರ ಮಾಡಬೇಕು, ಜೀವನ ಅಳವಡಿಸಿಕೊಳ್ಳಿಕ್ಕೆ ಸ್ವೀಕಾರ ಮಾಡಬೇಕು. ಅದಕ್ಕೋಸ್ಕರ ವಾರುಣಿ ಸೌಪರ್ಣಿ ಆಯಿತು, ವಾರುಣಿ ಆಯಿತು. ಇನ್ನು ಪಾರ್ವತಿ. ಪಾರ್ವತಿ ರುದ್ರದೇವರ ಪತ್ನಿ. ರುದ್ರದೇವರು ಮನೋನಿಯಾಮಕರು ಅಂತ ನಾವು ನೋಡಿದ್ದೇವೆ ಅಲ್ವೋ. ಪಾರ್ವತಿ ಪರಾನ್ ಅವತಿ ಇತಿ ಪಾರ್ವತಿ. ಭಗವಂತನಕ್ಕಿಂತ ಪರರಾದವರನ್ನು ಅವತಿ ರಕ್ಷಣೆ ಮಾಡ್ತಾಳೆ. ಮತಿ ಪ್ರೇರಕಳು ಪಾರ್ವತಿಯ ಭಾರತೀಯ ಪಾರ್ವತಿ.
ಪಾರ್ವತಿ ಪಾರ್ವತಿ
ಅದೇ ಉಮಾ, ಉಮಾ ಅದೇ ಜಗನ್ನಾಥದಾಸರ ಹರಿಕಥಾಮೃತದಲ್ಲಿ ಮತಿಪ್ರೇರಕಳು ಪಾರ್ವತಿ ಭಾರತೀ ದೇವಿ ಅಂತಲ್ಲಲ್ಲ, ಮತಿಪ್ರೇರಕಳು ಪಾರ್ವತೀ ದೇವಿ, ಮತಿಪ್ರೇರಕಳು. ನಾವು ರುದ್ರದೇವರನ್ನು ನಿನ್ನೆ ಮೊನ್ನೆ ನೋಡಿದ್ದು, ಅವರು ಮನಕ್ಕಾರಕ, ಮನಸ್ಸನ್ನು ಚಂದ್ರ ಹದ ಮಾಡುವವ, ಆ ಮನಸ್ಸಿಗೆ ಪ್ರೇರಣೆ ಮಾಡತಕ್ಕಂಥವರು ರುದ್ರದೇವರು ಅಂತ ನೋಡಿದ್ದೆವು. ಈಗ ಪಾರ್ವತಿಯನ್ನು ನೋಡುವುದು ಅಂತಂದರೆ ಈ ರೀತಿಯಲ್ಲಿ ಮಾತುಗಳಿಂದ ಹೇಳಿದವರನ್ನು ಕೇಳುವವರನ್ನು ಅವತಿ ರಕ್ಷಣೆ ಮಾಡ್ತಾಳೆ. ಇಷ್ಟು ಮಾಡೋಣ ಏನು ಅಂತ, ಕೇಳಿದ್ದನ್ನು ಮರೆಯದಂತೆ ಪಾಲನೆ ಮಾಡ್ತಾಳೆ. ಈ ರೀತಿಯಲ್ಲಿ ಪರಾನ್ ಅವತೀತಿ ಪಾರ್ವತಿ. ಕೇಳಿದ್ದನ್ನು ಮರೆತು ಬಿಟ್ಟರೆ ಏನು ಉಪಯೋಗ ಬಂತು? ಕೇಳಿದ್ದು ನೆನಪಿರಬೇಕು. ಜೀವನದ ಒಂದೆರಡು ಸಲ ಅಳವಡಿಸಿಕೊಂಡ್ರೆ ಸಾಲದು, ಸಂದರ್ಭ ಬಂದಾಗ ನೆನಪಿಗೆ ಬರಬೇಕು ನಮಗೆ. ಆ ಮೂಲಕ ನಮ್ಮನ್ನು ಅವತಿ ರಕ್ಷಣೆ ಮಾಡ್ತಾಳೆ ಪಾರ್ವತಿ. ಈ ರೀತಿಯಲ್ಲಿ 6 ಹೆಣ್ಣು ದೇವತೆಗಳನ್ನು ಈ ದೇಹದಲ್ಲಿ ಅವರ ಹತ್ರ ನಾವು ಪ್ರಾರ್ಥನೆ ಮಾಡಬೇಕು. ಈ ದೇಹದಲ್ಲಿ ಅಭಿಮಾನ ಮಾಡಿ, ನೀವು ಅಭಿಮಾನ ಮಾಡಿ ಕೂತ್ಕೊಳ್ಳಿ, ಇಲ್ಲಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ, ಮಾಡ್ತಾ ನೀವು ಭಗವಂತನ ಎರಡು ರೂಪಗಳನ್ನು ಉಪಾಸನೆ ಮಾಡಿ. ಒಂದು ಸಂಕರ್ಷಣ, ಇನ್ನೊಂದು ಪ್ರದ್ಯುಮ್ನ. ಹಿಂದೆ ತಡೆಯಿಲ್ಲದ ಉಪಾಸನೆಗೆ ಅನಿರುದ್ಧ, ನಿರ್ದೋಷನಾದ ಉಪಾಸನೆಗೆ ನಾರಾಯಣ. ಈಗ ಏನು ಅಂತಂದರೆ ಆ ಉಪಾಸ್ಯ ರೂಪ ಸಂಕರ್ಷಣ. ನಮಗೆ ಹೌದು, ಉಪಾಸ್ಯ ರೂಪದಲ್ಲಿ ದೋಷ ಇಲ್ಲ, ಹೌದು. ಆಮೇಲೆ ಉಪಾಸನೆಗೆ ತಡೆನೂ ಇಲ್ಲ, ಏನು ತೊಂದರೆನಿಲ್ಲ ಉಪಾಸನೆ ಮಾಡಲಿಕ್ಕೆ. ಆದರೆ ನಮಗೆ ಅದರ ಕಡೆ ಆಕರ್ಷಣೆಯೇ ಬರ್ತಾ ಇಲ್ಲ ಅಲ್ಲೋ. ಅಂಥ ಪ್ರಸಂಗನ ಇರುತ್ತಲ್ಲ, ಉಪಾಸ್ಯವಾದ ಚೆನ್ನಾಗಿರುತ್ತೆ, ಅದು ಅದರಲ್ಲಿ ಏನು ದೋಷ ಇರುವುದಿಲ್ಲ, ನಮಗೇನು ತೊಂದರೆನೂ ಇಲ್ಲ ಉಪಾಸನೆ ಮಾಡಲಿಕ್ಕೆ. ಆದರೂ ಏನೋ ಉಪಾಸನೆ ಮಾಡಲಿಕ್ಕೆ ಅದರ ಅತ್ತ ಕಡೆ ಮನಸ್ಸು ಹೋಗ್ತಾ ಇಲ್ಲ. ಸಾಮಾನ್ಯವಾಗಿ ತೊಂದರೆಗಳು ಅಂತಂದರೆ ನಿಮ್ಮದು ಯಾವುದು, ಜಾತ ಶೌಚ, ಮೃತ ಶೌಚ, ಅಥವಾ ಎಲ್ಲಿಗೆ ಹೋಗಬೇಕಾಗಿರತಕ್ಕಂಥ ಪ್ರಸಂಗ ಬರುವುದು, ದೇಹದಲ್ಲಿ ಕಾಯಿಲೆಗಳು, ಇಂಥದ್ದಲ್ಲಿ ಇತ್ತು ಅಂತಂದರೆ ಅದು ತಡೆ ಉಂಟು ಅಂತ ಅರ್ಥ. ಆ ತಡೆ ಇಲ್ಲ ಅನಿರುದ್ಧನಿಂದ ಅಂತಹ ತಡೆಗಳು ಯಾವುದೂ ಇಲ್ಲ. ಆದರೂ ಕೂಡ ಏನೋ ಉಪಾಸನೆ ಮಾಡಬೇಕು ಅಂತ ತೋರುತ್ತಾ ಇಲ್ಲ. ಇದನ್ನೊಂದು ಮಾನಸಿಕ ತಡೆ ಅಂತ ಹೇಳ್ಬೋದು, ಅದನ್ನು ವಿಭಾಗ ಮಾಡಿ ಬೇಕಿದ್ರೆ. ತಡೆ ಅಂತಂದುಬಿಟ್ರೆ ಬಾಹ್ಯ ತಡೆಗಳನ್ನೇ ತಡೆ ಅಂತ ಇಟ್ಟುಕೊಳ್ಳೋಣ. ಆ ತಡೆಗಳನ್ನು ಪರಿಹಾರ ಮಾಡುವ ಅನಿರುದ್ಧ ಅಂತ ಮಾಡಿದರೆ ತಡೆಗಳೆಲ್ಲ ಪರಿಹಾರ ಆದಮೇಲೆ ಆ ಉಪಾಸ್ಯದ ಕಡೆಗೆ ನಮ್ಮ ಮನಸ್ಸು ಆಕೃಷ್ಟ ಆಗಬೇಕು. ಮನಪೂರ್ವಕವಾದ ಉಪಾಸನೆ.
ಅಂತ. ಈಗ ಬಾಹ್ಯ ಅಡೆತಡೆಗಳು ಇಲ್ಲ ಅಂತಂದ್ರೂ ದೇವರ ಉಪಾಸನೆ ಮಾಡ್ತೇವೆ, ಏನೊಂದು ಕಾಟಾಚಾರಕ್ಕೆ ಅಂತ ಆಗಿಬಿಡುತ್ತೆ ಅದು. ಹಾಗಾಗಬಾರ್ದು. ಒಳ್ಳೆ ಮನಸ್ಸತ್ತ ಆಕೃಷ್ಟ ಆಗಲಿ, ಆಕೃಷ್ಟವಾಗಿ ಮನಸ್ಸಲ್ಲಿ ಉಪಾಸನೆಗೆ ನಮ್ಮನ್ನು ತೊಡಗಿಸಿಕೊಳ್ಳುವಂತೆ ಆಗಬೇಕು. ಅದಕ್ಕೆ ಸಂಕರ್ಷಣ ರೂಪ ಆ ಉಪಾಸನೆ ಮಾಡಿ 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 ಏನಾಗಬೇಕು ಅಂತಂದರೆ, ನಮ್ಮಲ್ಲೊಂದು ಬ್ರಹ್ಮ ತೇಜಸ್ಸು, ಕ್ಷಾತ್ರ ತೇಜಸ್ಸು ಅಂತೆಲ್ಲ ಇರುತ್ತಲ್ಲ, ಅದೇ ರೀತಿಯಲ್ಲಿ ಮುಖದಲ್ಲಿ ಬ್ರಹ್ಮವರ್ಚಸ್ಸು ಬರುವಂತೆ ಆಗಬೇಕು ವ್ಯಕ್ತಿಯಲ್ಲಿ. ಅದು ಪ್ರದ್ಯುಮ್ನ. ದ್ಯುಮ್ನ ಅಂದರೆ ಪ್ರಕಾಶ, ಪ್ರ ಅಂದರೆ ಒಳ್ಳೆಯ, ಪ್ರಕೃಷ್ಟವಾದ ದ್ಯುಮ್ನ, ದ್ಯುಮ್ನ ಅಂದರೆ ಪ್ರಕಾಶ. ಆದ್ದರಿಂದ ಮನಸ್ಸು ಮನಪೂರ್ವಕವಾಗಿ ಉಪಾಸನೆ ಮಾಡಲಿಕ್ಕೆ ಸಂಕರ್ಷಣ, ಉಪಾಸನೆಯಿಂದಾಗಿ ವ್ಯಕ್ತಿಯಲ್ಲಿ ಬ್ರಹ್ಮವರ್ಚಸ್ಸು, ಬ್ರಹ್ಮ ತೇಜಸ್ಸು, ಅದಕ್ಕೋಸ್ಕರ ಪ್ರದ್ಯುಮ್ನ. ಉಪಾಸ್ಯ ಮೂರ್ತಿ ನಿರ್ದೋಷ, ಅದಕ್ಕೆ ನಾರಾಯಣ, ತಡೆ ಇರಬಾರ್ದು, ಅದಕ್ಕೆ ಅನಿರುದ್ಧ. ಹೀಗೆ ಒಟ್ಟಿಗೆ 13 ಜನ ಈ ದೇಹದಲ್ಲಿ ಅಭಿಮಾನ ಮಾಡಿಕೊಂಡು 4 ರೂಪಗಳನ್ನು ಉಪಾಸನೆ ಮಾಡಿದರೆ, ಸ್ತ್ರೀ ಪುರುಷ ಅಂತ ಚಿಂತನೆ ಮಾಡಿಕೊಂಡು ಉಪಾಸನೆ ಮಾಡಿದರೆ ಆವಾಗ ಏನಾಗುತ್ತೆ ಅಂದರೆ, ಅದೇ ಅಂತಾರೆ ಸಿರಿ, ಸರಸ್ವತಿ, ಭಾರತಿ, ಸೌಪರ್ಣಿ, ವಾರುಣಿ, ಪಾರ್ವತಿ ಮುಖರು ಇರುತಿಹರು. ಎಲ್ಲಿ ಸ್ತ್ರೀಯರೊಳಗೆ ಹೇಗೆ ಅಭಿಮಾನಿಗಳು ಅಷ್ಟೇನಾ, ತಾವು ಎಣಿಸಿಕೊಂಡಿದ್ದಾರೆ, ನಾವು ಈ ದೇಹದ ಅಭಿಮಾನಿಗಳು ಅಂತ ಅವರೂ ತಾವೆನಿಸಿ ಅಭಿಮಾನಿಗಳು ಇದ್ದುಕೊಂಡು ಅರುಣವರ್ಣ ಶುಭಾಂಗ ಶ್ರೀ ಸಂಕರ್ಷಣ ಪ್ರದ್ಯುಮ್ನ ರೂಪಗಳನ್ನು ಇರುಳು ಹಗಲು ಎರಡೂ ಹೊತ್ತು. ನಮ್ಮ ದಿನ ಆರಂಭ ಆಗುವುದೇ ಇರುಳಿನಿಂದ. ಸೂರ್ಯೋದಯ ಆಯ್ತು ಪೂರ್ವ ಇರುಳು, ಅನಂತರದಲ್ಲಿ ಹಗಲು. ಅದಕ್ಕೆ ಇರುಳು ಹಗಲು. ಎಂಥದ್ದು ಸೂರ್ಯೋದಯ ಆಗಲಿ, ಆಮೇಲೆ ನಾನು ದೇವರ ಉಪಾಸನೆ ಶುರು ಮಾಡ್ತೇನೆ. ಇಲ್ಲೆಲ್ಲ ಇರುಳು. ಬೆಳಿಗ್ಗೆ ಎಷ್ಟೊತ್ತಿಗೆ ಎಚ್ಚರಿಕೆ ಆಯಿತೋ ಆವಾಗ ಇನ್ನೂ ಸೂರ್ಯೋದಯ ಆಗಿಲ್ಲ, ಅದರಿಂದ ಒಂಚೂರು ಕೆದೋಣ, ಸ್ವಲ್ಪ ಮಲಗುವ, ಸೂರ್ಯೋದಯ ಆಗಲಿ ಆಮೇಲೆ ಉಪಾಸನೆ ಶುರು ಮಾಡೋಣ. ಇಲ್ಲ ಇಲ್ಲ, ಇರುಳು ಆವಾಗಲೇ ಶುರು ಮಾಡೋದು, ಆಮೇಲೆ ಹಗಲಿಗೆ ಬರೋದು ಅಂತ. ಅದಕ್ಕೆ ಇರುಳು ಹಗಲು ಉಪಾಸನವ ಗೈಯುತ್ತಲೀ ಮೋದಿಪರು, ಅವರೂ ಸಂತೋಷ ಪಡ್ತಾರೆ. ಹಿಂದಿದ್ದನ್ನು ಇಟ್ಟುಕೊಳ್ಳಿ, ನಮಗೂ ಸಂತೋಷ ಕೊಡ್ತಾರೆ. ಸಟ್ಟಗಕ್ಕೂ ಸೌಟಿಗೂ ಸಂತೋಷವನ್ನು ಕೊಡ್ತಾರೆ.
ನಾವು ಚಿಂತನೆ ಮಾಡಿದರೆ ನಮಗೂ ಸಂತೋಷ ಕೊಡ್ತಾರೆ.
ಕೊಡಲೇಬೇಕು, ನಾವು ಅನುಸಂಧಾನ ಮಾಡಬೇಕು. ಇದರಲ್ಲಿ ಅಭಿಮಾನ ಮಾಡಿ, ಇದು ನಿಮ್ಮ ಮನೆ, ಬಂದು ಕೂತ್ಕೊಳ್ಳಿ ಇಲ್ಲಿ ಇಂಥವರಿಗೆ ನಾವು ಬೇಡಬೇಕು, ಪ್ರಾರ್ಥನೆ ಮಾಡಬೇಕು. ದೊಡ್ಡವರು ಬಂದರೆ ಬನ್ನಿ ನಮ್ಮ ಮನೆಗೆ ಬನ್ನಿ, ಇದು ನಿಮ್ಮದೇ ಮನೆ ಅಂತ ತಿಳ್ಕೊಳ್ಳಿ ಅಂತ ನಾವು ಹೇಳ್ತೇವಲ್ವ.
ಅಂದರೆ ಈ 13 ಜನನ್ನು ಕರಿಬೇಕು, ಬರ್ರಿ ಅಂತ
ಹೌದು, ಬರ್ರಿ ಅಂತ ಕರಿಬೇಕು. ಇದು ನಿಮ್ಮ ಮನೆ ಅಂತ ಹೇಳಬೇಕು ಅವರ ಹತ್ರ.
ಹೇಳ್ಬೇಕು.
ಇದು ನಿಮ್ಮ ಮನೆ ಅಂತಲೇ ತಿಳ್ಕೊಳ್ಳಿ ನೀವು ಅಂತ ಅವರ ಹತ್ರ ಹೇಳಬೇಕು. ಆವಾಗ ಈ ಮನೆಯನ್ನು ಜೋಪಾನ ಮಾಡ್ತಾರೆ.
ಈ ಶ್ಲೋಕ ಹೇಳ್ಬೋದಾ ಸ್ವಾಮಿ ನೀವು ಹೇಳಿದ್ದು?
ಯಾವುದು?
ಲಕ್ಷ್ಮೀಂ ಲಕ್ಷಣ ಅದೇ ನಾವು ಅದೇ
ಓ, ನಿತ್ಯ ನಿತ್ಯ ಹೇಳಬೇಕದು. ಲಕ್ಷ್ಮಣಾಗ್ರಜ ಕಾಂಕ್ಷಿಣಿ.
ಅಂದರೆ ಪಾಠಕ್ಕೆ ಬರೋ ಬದಲೇ ಇದನ್ನು
ವ್ಯಾಖ್ಯಾನದಲ್ಲಿ
ಹೌದು, ಇದನ್ನೆಲ್ಲ ಅನುಸಂಧಾನ ಮಾಡಿಕೊಂಡು ಬರಬೇಕು, ಚಿಂತನೆ ಮಾಡಿಕೊಂಡು.
ಓದ್ತಾ ಇದ್ದೆ
13 ಜನರನ್ನು ದೇಹದಲ್ಲಿ ತುಂಬಿಸಿಕೊಂಡೇ ಪಾಠಕ್ಕೆ ಬಂದು ಕೊಡಬೇಕು.
ಪಾಠಕ್ಕೆ ಬರೋ.
ಒಬ್ಬರೊಬ್ಬರು 13 ಜನ ತುಂಬಿಸ್ಕೊಂಡು ಬಿಟ್ಟರೆ 16,000 ಪಾಠಕ್ಕೂ ಜನನೇ ಜನ. ನಮ್ಮಲ್ಲಿ ಇದು ಕಾಂಗ್ರೆಸ್ನವರ ಭಾಷಣದಲ್ಲಿ ಹಾಗೇನೆ, ನೀವು ಬರುವಾಗ ಒಂದಷ್ಟು ಜನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅವರಾಗಿ ಯಾರು ಬರೋಲ್ಲ. ಹಾಗೆ ಪಾರ್ವತಿ ಪರ ಅವನಾಥ್ ಪಾರ್ವತಿ ಅಂತ ಉಂಟಲ್ಲ, ಅದೇ ಮತಿ ಪ್ರೇರಿಸುವಳು ಪಾರ್ವತಿ ಅಂತ ತಾನೇ. ಮನನಶಕ್ತಿ ಬರುವಾಗ ಅದಕ್ಕೆ ಮತಿ ಅಂತ ಕರೀತಾರೆ. ಮನಸ್ಸಿಗೆ ಆವಾಗ ವಿಚಾರ ಮಾಡುವ ಸಾಮರ್ಥ್ಯ ಬರುತ್ತೆ, ಆವಾಗ ಅದನ್ನು ಮತಿ ಅಂತ ಕರೀತಾರೆ. ಈಗ ಅದನ್ನು ಸ್ತ್ರೀ ದೇಹ ಅಂತ ಹೇಳಿದ್ದೆವು. ಅಂದರೆ ಏನರ್ಥ? ವಿಪರೀತ ಜ್ಞಾನ ಇರತಕ್ಕಂತಹ ದೇಹ ಅಂತ ಮಾಡಿದೆವು. ಆದರೆ ಏನಾಗಬೇಕು? ವಿಪರೀತ ಜ್ಞಾನ ಬರುವುದರಿಂದ ಸ್ತ್ರೀ ದೇಹ ಅಂತ ಆಯಿತು. ಇಲ್ಲಿ ಪಾರ್ವತಿ ಇದ್ದುಕೊಂಡು ನಮ್ಮ ಮತಿಯ ಪ್ರೇರಣೆ ಮಾಡಿ ವಿಪರೀತ ಜ್ಞಾನವನ್ನು ತೆಗಿಬೇಕು. ಅವಳು ತೆಗೆಯುವ ಮೂಲಕ ಪರ ಅವನ ಮಾಡಬೇಕು ಅವಳು. ಮತ್ತು ವಿಪರೀತ ಜ್ಞಾನ ಇತ್ತು ಅಂತಂದರೆ ಹಾಳಾದ ಅಂತ ಅರ್ಥವೇ. ಅದಕ್ಕೆ ಪಾರ್ವತಿಯ ಕೆಲಸ ಅದು. ಇದು ನಾವೇ ಅವಳಲ್ಲಿ ಬೇಡೋದು 6 ಜನರತನು ವಿಷ ಕೊನೆಗೆ ಪಾರ್ವತಿ, ಅದಕ್ಕೆ ಕೊನೆಗೆ ಪಾರ್ವತಿಯನ್ನು ಹೇಳಿದ್ದಾರೆ. ಪಾರ್ವತಿ ವಿಶೇಷವಾಗಿ ಬೇಡುವುದು, ಮಹಾರಾಯ್ತಿಯೇ ಇದು ಸ್ತ್ರೀ ದೇಹ, ಕೂತುಕೋ, ನಿನ್ನ ಪಾರ್ವತಿ ಹೆಸರನ್ನು ಸಾರ್ಥಕ ಮಾಡು. ಏನು? ಪರಾನ್ ಅಸ್ಮಾನ್ ಅವ ರಕ್ಷಣೆ ಮಾಡು. ಹೇಗೆ ರಕ್ಷಣೆ ಮಾಡಬೇಕು? ವಿಪರೀತ ಜ್ಞಾನವನ್ನು ತೆಗೆಯುವ ಮೂಲಕ ರಕ್ಷಣೆ ಮಾಡು. ವಿಪರೀತ ಜ್ಞಾನ ಉಂಟಾ? ಹೌದು, ಇದು ಸ್ತ್ರೀ ದೇಹ, ಅದನ್ನು ವಿಪರೀತ ಜ್ಞಾನ ಉಂಟು ಅಂತ ಅವಳನ್ನು ಬಿಡಬೇಕು ಅಂತ.
ಅರುಣವರ್ಣ ಅರುಣವರ್ಣ ಅಂದ್ರೆ
ಹಾಂ, ಅದೇ ಅರುಣ ಅಂದರೆ ಇದು ಕೆಂಪು ಬಣ್ಣ, ಉದಿಸುವ ಸೂರ್ಯನಂತಿರತಕ್ಕಂಥ ಬಣ್ಣ, ಸಂಕರ್ಷಣ, ಅದು ಆಕರ್ಷಣೀಯ ಬಣ್ಣ,
ಕೆಂಪು
ಸಂಕರ್ಷಣ.
ಸಂಕರ್ಷಣನ ಬಣ್ಣ.
ಧ್ವನಿ ಅಂತ.
ಹೌದು, ಆ ಬಣ್ಣದಿಂದ ಶುಭಾಂಗ ಅಂತ.
ನಿಭಾಂಗ ಅಂತ ನಿಭಾಂಗ ಅಂತ
ಹಾಂ, ನಿಭ, ಅರುಣ ವರ್ಣ ನಿಭ ಅಂಗ, ಕೆಂಪಾದ ಬಣ್ಣಕ್ಕೆ ಸದೃಶವಾದ ಅಂಗ, ನಿಭ ಶಬ್ದಕ್ಕೆ ಸದೃಶ ಅಂತ ಅರ್ಥ.
ಈ ನಾಲ್ಕು ರೂಪ ಹೇಳಿದ್ರು ಸ್ವಾಮಿ, ಮೋಕ್ಷಪ್ರದ ವಾಸುದೇವನ್ ಹೇಳಿಲ್ಲ ಯಾಕೆ?
ಈಗ ಸದ್ಯಕ್ಕೆ ನಿಮಗೆ ಸಹ ಅದು ಮೋಕ್ಷ, ನಿಮ್ಮ ಸಾಧನೆ ಎಲ್ಲ ಆಗಲಿ, ಆಮೇಲೆ ಮೋಕ್ಷ ಕೊಡಲಿಕ್ಕೆ ಅವ ಬರ್ತಾನೆ.
ಮಾಯಾಪತಿ ವಾಸುದೇವ.
ನಿಮ್ಮದು ಸಾಧನೆ ಮಾಡಲಿಕ್ಕೆ 4 ರೂಪಗಳು. ಎಲ್ಲ ಕೆಲಸ ಮಾಡಿ ಪಟ ತೆಗಿಲಿಕ್ಕಾಗುವಾಗ ಸ್ವಾಮಿಗಳು ಬರ್ತಾರೆ.
ನಮ್ಮಲ್ಲಿ ಹಾಗೆ ಅಲ್ವ, ಎಲ್ಲ ಸಿದ್ಧತೆ ಮಾಡಿ ಇಡ್ತಾರೆ. ಆಮೇಲೆ ಕೊನೆಗೆ ಸ್ವಾಮಿಗಳನ್ನು ಕರೆಯೋದು. ಅಭಿಷೇಕ ಅದು ಇದೆಲ್ಲ ನೈವೇದ್ಯ, ಧೂಪ, ನೈವೇದ್ಯ ವಿಸರ್ಜನೆ ಎಲ್ಲ ಆಗುತ್ತೆ. ಆಮೇಲೆ ಸ್ವಾಮಿ ಮಹಾಪೂಜೆಗಾಯಿತು ಬನ್ನಿ ಅಂತ ಸ್ವಾಮಿಗಳು ಡಿಂಗ್ ಡಿಂಗ್ ಅಂತ ಎದುರಲ್ಲಿ ಬಂದು ಕೂತರು. ಹಿಂದೆ ಇದ್ದವರಿಗೆಲ್ಲ ಅಡ್ಡ ಮಾಡಿಕೊಂಡು ಎದುರಲ್ಲಿ ಬಂದು.